ಇವ್ರು ಕಂಪ್ಲೇಂಟ್ ಕೊಟ್ಟವ್ರೆ ಅಂತ ಅವರು, ಅವ್ರು ಮಾಡ್ಯವ್ರೆ ಅಂತ ಇವರು. ಹ್ಞೂ, ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ನಮ್ಮ ಮಾಮನ್ನ ಏನು ಮಾಡಬೇಕು ಅಂತ ಇದ್ದಾರೆ. ಹ್ಞೂ ಹ್ಞೂ ಸುಮ್ಮನೆ ಕಂಪ್ಲೇಂಟ ವಾಪಸ್ ತಗೊಳ್ರಿ. ಹ್ಞೂ, ನೀವೆಲ್ಲನ ಸುಮ್ಮನೆ ಇದು ಮಾಡಬೇಡ್ರಿ. ನೀವು ಕೇಳಿದ್ರೆ ಬಿಸಾಕ್ತಿತ್ತು ನಮ್ಮ ಮಾಮ. ನೀವು ತಗೋಬೇಕಾಗಿತ್ತು, ಇಂಥವು ಯಾಕೆ ಮಾಡಬೇಕಾಗಿತ್ತು?
ಏಯ್, ಯಾಕೆ ಯಾಕೆ ನಮ್ಮನೆ ಬಾಗ್ಲಿಗೆ ಬಂದು ಹಿಂಗೆ ಹಾರಾಡ್ತಾ ಇದೀಯಾ? ಯಾಕೆ ಹೇಳು?
ಅಲ್ಲ, ಅವ್ರು ಕಂಪ್ಲೇಂಟ್ ಕೊಟ್ಟಾರಂತ ನೀವು, ನೀವು ಕೊಟ್ಟಾರಂತ ಅವ್ರು, ಇಬ್ಬರು ಪೈಪೋಟಿ ಮೇಲೆ ನಮ್ಮ ಮಾಮನ ಒಳಗೆ ಹಾಕ್ಸಿದ್ರಲ್ಲ, ನಿಮ್ಮ ನೀವು ತಗೋಬೇಕಾಗಿತ್ತು. ಸುಮ್ಮನೆ ಯಾಕೆ? ನಮ್ಗೆ ಯಾತು ಬೇಡಪ್ಪ, ನೀವೇ ತಗೊಳ್ರಿ ಎಲ್ಲಾನ. ನಮಗೆ ದೇವ್ರು ಕೊಟ್ಟಿರೋದೇ ಸಾಕು, ನಮ್ಗೆ ಯಾತು ಬೇಡ. ಹ್ಞೂ, ಕೇಸ್ ವಾಪಸ್ ತಗೊಂಡು ನಮ್ಮ ಮಾಮನ್ನ ಬಿಡಿಸ್ರಿ. ಎಲ್ಲ ನೀವು ಏನೈತೆ ಎಲ್ಲ ತಗೊಬಿಡ್ರಿ, ನಮ್ಗೆ ಯಾತು ಬೇಡ.
ಸೆಡೆ, ಏನು ಗೊತ್ತಿತ್ತು ಸೆಡೆ ನಿನಗೆ? ಇಲ್ಲಿ ಏನು ಜೋರು ಮಾಡಕ್ಕೆ ಬಂದಿದ್ಯಾ ನೀನು? ಹಾಂ, ನೀನು ನಾವು ಬಂದು ನಿಮ್ಮ ಮಾಮನ್ ಕೇಳಿವಲ್ಲ, ಏಳಾಳಿ ಹತ್ತೋಗಿದ್ದೆ ಅವತ್ತು ನೀನು? ಏಳಾಳಿ ಹತ್ತೋಗಿದ್ದೆ. ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗಲ್ಲ ನೋಡು. ಏನಂದ್ ಬಿಡು, ಯಾವತ್ತೂ ನೀನು ಮಾತಾಡಿಲ್ಲ, ನಮ್ಮ ಜೊತೆಗೆ ಗುದ್ದಾಟಕ್ಕೆ ಬಂದಿಲ್ಲ ಅಂತ ಸುಮ್ಕೈದ್ನಿ. ನೀನು ಸುಮ್ಮನೆ ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನೀನು ಯಾಕೆ ನೀನು ಮಾತಾಡೋದು ನೀನು? ಓ, ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ಯಾಕೆ ನೀನು ಮಾತಾಡೋದು ನೀನು?
ಅಲ್ಲ, ಮತ್ತು ನಿಮ್ಮ ನೀವು ಭಾಗ ತಗೋಬೇಕಾಗಿತ್ತು. ಸುಮ್ಮನೆ ನಮ್ಮ ಮಾಮನ ಮೇಲೆ ಯಾಕೆ ಕಂಪ್ಲೇಂಟ್ ಕೊಟ್ರಿ? ಯಾರನ್ನ ಎಲ್ಲರನ್ನ ಕುಂಡ್ರಿಸ್ಕೊಂಡು ದೊಡ್ಡವ್ರನ್ನ ಊರಾಗ ಕೇಳ್ತಾರಪ್ಪ. ಯಾರನ್ನ ದೊಡ್ಡರಂಬರ್ ಇರಲ್ವೇ? ಬುದ್ಧಿ ಹೇಳ ಅಂತಾರೆ. ಹಿಂಗಲ್ಲ ಅಂದ್ರೆ ಹಿಂಗೆ, ಹಿಂಗಲ್ಲ ಹಂಗಂದ್ರೆ ಹಂಗೆ ಅಂತ ದೂರಾಗ ಇದ್ದೇ ಇರ್ತಾರೆ ನ್ಯಾಯಸ್ಥರು. ಓಯ್, ಅವತ್ತು ನಾವು ಲಸ್ಮಕಾಯಿನ ಕರ್ಕೊಂಬಂದು ಕೇಳಿವಲ್ಲ, ನಮಗೆ ಭಾಗ ಕೊಡು ಅಂತ ಹೇಳಿ. ನಿಮ್ಮ ಮಾಮ ಏನಂದಂಬದೇ ನನ್ಗೆ ಗೊತ್ತೈತೆ ನಿನಗೆ. ಸುಮ್ಮನೆ ಮಾತಾಡಬೇಡ. ಹ್ಞೂ, ಎಲ್ಲ ತಿಳ್ಕೊಂಡು ಮಾತಾಡು. ನಾವು ಕೊಡಪ್ಪ ಅಂತೇಳಿ ಒಳ್ಳೆ ಮಾತನಾಗೆ ಮಾತಾಡಿವಿ. ಹ್ಞೂ, ಅದಕ್ಕೇನಂದ? ನಾನು ಕೊಡಲ್ಲ, ನೀನು ಡೈವರ್ಸ್ ತಗೊಂಡು ಎಲ್ಲ ಆಸ್ತಿ ಭಾಗ ತಗೊಂಡೋಗ್ತಿ. ಹಾಂ, ನಮ್ಮ ಮಾಮನ್ ನಾನು ತಗೊಂಡೋಗ್ತೀನಿ, ಇವ್ರ ಅಪ್ಪನ ನನ್ನ ಗಂಡಂದ ಅಪ್ಪನ ಕೊಡ್ತಾನೆ. ಹ್ಞೂ, ನಾವೇ ನಿಮ್ಮ ಮಾಮಂದೇನು ನಾವೇನು ಆಸ್ತಿ ಕೇಳಕ್ಕೆ ಬಂದಿರಲಿಲ್ಲ. ನಮ್ಮ ನಾವು ತಕೊಂತೀನಿ, ನಾನು ಬಿಟ್ಟೆ ಹೋಗ್ತೀನಿ, ನಾನು ಕಟ್ಕೊಂಡು ಕಾಪ್ರಾನೆ ಮಾಡ್ತೀನಿ. ಅದನ್ನ ಕಟ್ಕೊಂಡು ಅವನಿಗೇನಾಗಬೇಕಾಗಿತ್ತೆ? ಹಾಂ, ಅದನ್ನು ಮಾತಾಡೇ ನೀನು ಫಸ್ಟು. ಓಹೋ, ನಮ್ಮ ಮಾಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರ ನೀವು ತಗೋಬೇಕಾಗಿತ್ತು ಅಂತ ಈಗ ಹೇಳೋದಲ್ಲ ನೀನು. ಅವತ್ತು ಕೊಡು ಮಾಮ ಅವ್ರದ್ದು ಅವ್ರಿಗೆ ಅಂತ ಅವತ್ತು ಹೇಳ್ಬೇಕಾಗಿತ್ತು ನೀನು. ಓಹೋ, ಇವತ್ತಲ್ಲ ನೀನು ಮಾತಾಡೋದು.
ನಾವು ಯೋಟ್ ಬೇಜಾರಾಗಿದ್ವಿ. ಹ್ಞೂ, ಗೊತ್ತೇ ನಮ್ಗೆ ಯೋಟ್ ಬೇಜಾರಾತು ನೋಡಪ್ಪ. ನಮ್ಮ ನಮ್ಮ ಅಪ್ಪಯಿಂದ ಆಸ್ತಿ ನಮಗೆ ಕೊಡಲ್ವಲ್ಲಪ್ಪ ಅಂತ ನಮ್ಗೆ ಎಷ್ಟು ಬೇಜಾರಾತು. ನಮ್ಮ ಅಕ್ಕಯ್ಯನೆಲ್ಲ ಕರೆಸಿ ಇಲ್ಲದೆಲ್ಲ ಹೇಳ್ಕೊಟ್ಟು ಯೋಟ್ ಗುದ್ದಾಟ ಮಾಡ್ದ. ಹಾಂ, ಅದನ್ನೇಳಲ್ಲ ನಮ್ಮ ಮ್ಯಾಮ್ ಎಲ್ಲೇನಂತ ಈಗ ಹೇಳ್ತೀಯಲ್ಲ. ಹಾಂ, ನಮಗೆ ಮೋಸ ಮಾಡಿದಾಗ, ಮೋಸ ಮಾಡಬೇಕಾದ್ರೆ ಅವಾಗ ಹೇಳಲಿಲ್ಲ ನೀನು. ಹಾಂ, ಸುಮ್ಮನೆ ಮಾತಾಡ್ಬೇಡ, ಹೋಗಿ. ನಾವು ಕೇಸನ್ನು ವಾಪಸ್ ತಮ್ಮಲ್ಲ, ಯಾತು ವಾಪಸ್ ತಮ್ಮಲ್ಲ, ಅಲ್ಲಿ ಬಿದ್ದಿರ್ಲ ಅಲ್ಲಿ.
ಬೇಜಾರಾಗಿದ್ರೆ ನಮಗೂ ಬೇಜಾರಾಗೈತಿ ಇವತ್ತು. ನೀವು ತಗೋಬೇಕಾಗಿತ್ತು, ಬಿಸಾಕ್ತೀವಿ, ತಗೊಳ್ರಿ. ನಮ್ಗೆ ಯಾತು ಬೇಡ, ಎಲ್ಲ ನೀವೇ ತಾಳ್ರಿ. ಇಲ್ಲೋಡು, ನಾವೇನು ಎಲ್ಲಾರ್ದು ಕಿತ್ಕೊಂಡು ತಿನ್ಬೇಕು ಅಂತ ಏನು ನಾವೇನೇ ಅನ್ಕೊಂಡಿಲ್ಲ. ಹ್ಞೂ, ನಾವೇನು ಹಂಗೆ ಮಾಡ್ಬೇಕು ಅಂತಲೂ ಅನ್ಕೊಂಡಿಲ್ಲ. ನಾವೇನು ನಮಗೆ ಕೇಳಿದ್ವಿ. ಹ್ಞೂ, ನಮ್ಮ ಮಾಮಂದ ಆಸ್ತಿ ಏನೈತೆ ಅದನ್ನು ಕೇಳಿದ್ದು. ಹ್ಞೂ, ಅಯ್ಯಪ್ಪ ಹಂಗಾರ ಅಯ್ಯಪ್ಪ, ಅವ್ರ ಅಪ್ಪನ ಸೊತ್ನಾಗ ಇವ್ರಿಗೆ ಅಧಿಕಾರ ಇಲ್ಲ ಹಂಗಾದ್ರೆ? ಹಾಂ, ಏನು ಕೇಳಂಗಿಲ್ಲ ಹಂಗಾದ್ರೆ? ಅವ್ರ ಅಪ್ಪಯಿಂದ ಏನು ಕೇಳೋ ಅಂತ ಅಧಿಕಾರ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ. ಹಾಂ, ಏನು ಕೇಳಂಗಿಲ್ಲ, ಏನು ಮಾತಾಡಂಗಿಲ್ಲ. ಏ, ನಿನ್ಗೆ ಯಾಕೋ ಆಸ್ತಿ? ನಿನ್ಗೆ ಯಾಕಲೇ ಬೇಕು? ನಿನಗೆ ಯಾಕೆ ತಿಳಿಯುತ್ತೋ?
ತಿಳಿದ್ರೆ ಆಸ್ತಿ ತಾ ಬೇಕಾರಪ್ಪ ಇಂದ ಆಸ್ತಿನ ತಿಳಿತೈತೆ ಅಂತ ಇದು ಮಾಡ್ತಾರಲ್ಲ. ಹಾಂ, ಹೇಳು, ಸುಮ್ಮನೆ ಮಾತಾಡಕ್ಕೆ ಬಂದಿದೆಯಲ್ಲ ನೀನು. ಅವತ್ತು ನಾವು ಕೇಳಿವಲ್ಲ, ಅವತ್ತು ಕೊಡಲ್ಲ ಅನ್ನಲ್ಲ ನಿಮ್ಮ ಮಾಮ. ಅವತ್ತು ಹೇಳ್ಬೇಕಾಗಿತ್ತು ನೀನು, ಕೊಡು ಮಾಮ ಅವ್ರದವ್ರಿಗೆ ಆಸ್ತಿನ ಅಂತೇಳಿ ಅಂತ ಒಳ್ಳೆಯವಳಾಗಿದ್ರೆ ಅವತ್ತು ಹೇಳ್ಬೇಕಾಗಿತ್ತು ನೀನು. ಅರಮ್ಮ ಬಾರೇ ಪದ್ಮ, ಯಾತ್ ಮಾತಾಡಬೇಡ ಬಾ, ಎಲ್ಲ ಅವರೇ ತಮ್ಲ, ನಮಗೇನು ಯಾತು ಬೇಡ ಬಾ. ಈಗ ಹೇಳ್ತಾಳೆ. ಹಾಂ, ಆವಾಗಲೇ ಹೇಳ್ಬೇಕು ತಾನೆ ನಾವು ಕೇಳಕ್ಕೆ ಬಂದಾಗ. ನೀವೇ ತಾಳ್ರಮ್ಮ, ಕೊಡ್ರಿ ಅವ್ರದ್ದು ಅವ್ರಿಗೆ ಅಂತ ಹೇಳ್ಬೇಕು ತಾನೆ, ಈಗಲ್ಲ ಹೇಳೋದು. ರಮ್ಮ, ಯಾಕೆ ಗುದ್ದಾಡ್ತೀರ? ಸುಮ್ಮನಿರೇ ಪದ್ಮ. ಅಂತ ಮಾಡಬಾರ್ದು ಕಣ್ಬಾಗ್ಯಕಯ್ಯ, ಯಾರಿಗೇ ಆಗಲಿ. ಅಲ್ಲ ನೋಡಿ, ನಮ್ಗೆ ಎಂತೆಂಥದ್ದು ಮಾಡ್ತಾರೆ ಅಂತ. ಹಾಂ, ನಮ್ಮ ಮಾಮ್ಗೆ ಇಂಥದ್ದೇ ಮಾಡೋದು. ಇವ್ರದ್ದು ಇವ್ರು ತಗೊಂಬೇಕಾಗಿತ್ತು. ಕಂಪ್ಲೇಂಟ್ ಕೊಟ್ಟು ಹಿಂಗೆ ಒಳಗೆ ಹಾಕ್ಸಿರಿ, ಅದಕ್ಕೆ ನಮ್ಗೆ ಏನು ಬೇಡ, ನೀವೇ ತಗೊಳ್ರಿ ಎಲ್ಲಾನ. ಹಾಂ, ಬರ್ಕೊಡ್ಲಾಳ ಹಂಗಂತ, ನಮ್ಗೇನು ಬೇಡ ನೀವೇ ತಗೊಳ್ರಿ ಅಂತ. ಹಾಂ, ಏನಿಲ್ಲ. ಹ್ಞೂ, ಹಂಗೆ ಕೊಟ್ರೆ ಎಲ್ಲ ಮಗ ಎಮ್ಮೆ ಮಾರ್ಕೊಂಡಿರೋದ್ಕೇನೆ ತಡ್ಕೊಂಡಿಲ್ಲ ಅಂತಂದ್ರೆ ನಮಗೆ ಕೊಡ್ತಾರೆ. ಹ್ಞೂ, ಸ್ವಂತ ಮಗ ಆಗಿರೋನೇನೆ ಅಯ್ಯೋ ಎಮ್ಮೆ ಮಾರಿರೋದಕ್ಕೆ ಎಮ್ಮೆ ಮಾಡ್ದ ಎಮ್ಮೆ ಮಾರ್ದ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಬಂದಾವಿವು. ಹ್ಞೂ, ನಮ್ಮನ್ನ ಬಿಡ್ತಾವೆ. ಇನ್ನು ಇವ್ರದ್ದು ಆಸ್ತಿ ತಗೊಂಡ್ರೆ ಬೇಡ ಕಣಮ್ಮ. ಹ್ಞೂ, ನಿಮ್ಮ ತಗೊಂಡು ನಾವೇನು ಮಾಡಲಿ, ದೇವ್ರು ನಮ್ಗೆ ಏನು ಕೊಟ್ಟವನ ಅಷ್ಟೇ ಸಾಕು. ಹ್ಞೂ, ನಮ್ದು ಏನೈತೆ ನಮ್ಮ ಮಾಮನ ಆಸ್ತಿ ಅದೇ ಸಾಕು, ನಾವೇನು ಯಾರ್ದೇನು ನೆಚ್ಕೊಂಡಿಲ್ಲ. ಹ್ಞೂ, ಸ್ವಂತ ಮಗ ಮಾರಿರೇ ತರ್ಕೊಂಡಿಲ್ಲ ಅಂದಮೇಲೆ ನಾವು ಮಾಡಿರ್ ತಡ್ಕೊಂತಾರೆ ಇವರು. ಅಯ್ಯಯ್ಯಪ್ಪ, <laughs> ನಾವು ಹೊಲನೆಲ್ಲ ಬರೆಸ್ಕೊಂಡ್ರೆ ಅಷ್ಟೇ. ಹ್ಞೂ, ಬೇಡ ಮತ್ತೆ ದೀಪಮ್ಮ, ಸುಮ್ಕಿರಪ್ಪ ಸಂತಪ್ಪ, ಸುಮ್ಮನಿರ್ರಿ.
ನೋಡಕ್ಕ ಎಂದು ಮಾತಾಡ್ದಿಲ್ಲ, ಈಗ ಮಾತಾಡಕ್ಕೆ ಬಂದವಳೆ. ಹಾಂ, ಅವತ್ತು ನಾವೆಲ್ಲ ಹೋದಾಗ ಏನು ಮಾತಾಡ್ತಿರ್ಲಿಲ್ಲ, ಸುಮ್ಮನಿರೋಳು. ಹಾಂ, ನಾವು ಕೇಳೋಕೆ ಹೋಗ್ತಿದ್ವಲ್ಲ, ಅವ ಸುಮ್ಮನಿರೋಳು, ಒಳಕ್ಕೆ ಹೋಗಿ ಅದೇ ಒಕ್ಕೊಂಡಿರೋಳು, ಯಾತು ಮಾತಾಡ್ತಿರ್ಲಿಲ್ಲ. ಹ್ಞೂ, ಹೋಗಿ ಮುಳ್ಳಿದ್ದಂಗೆ ಇರೋಳು. ಒಳ್ಳೆ ಕಣಪ್ಪ ಅನ್ಕೋಬೇಕು. ಹ್ಞೂ, ಹಂಗಿರೋಳು. ಇವತ್ತು ಬಂದವಳು ಮಾತಾಡಕ್ಕೆ. ಹ್ಞೂ, ಈಗ ಹೇಳ್ತಾಳೆ ನಮ್ಮ ದಡಮಯ್ಯ. ಹಾಂ, ಅವಳು ನಮ್ಮ ದಡಮಯ್ಯ ಅಂತ ಅನ್ಬಾರ್ದು, ಇನ್ನೇನು ಮಾಡೋಕ್ಕಾಗುತ್ತೆ, ಬಾಯಾಗ ಅಂಬ್ಲೇಬೇಕು. ಇವಾಗ ನಾವು ಮರ್ಯಾದೆ ಕೊಡ್ತೀವಿ. ನನಗೆ ಹಂಗೆಲ್ಲ ಮಾತಾಡಕ್ಕೆ ಬರೋಲ್ಲ. ಈಗ ನಾನು ಮಾತಾಡಿದ್ರೆ ಮಾತಾಡ್ತೀನಿ, ಅದು ರಶಕ್ಕೆ ಮಾತಾಡ್ತೀನಿ. ಆದರೂ ಏನೋ ಒಂದು ನನ್ನ ಕ್ರಿಯೆ ಹಿಡ್ದು ಹೇಳ್ತಾ ಇದ್ನಿ. ನಮ್ಮ ದಡಮ್ಮ ಯಾವತ್ತೇನಂತು, ಏ ಕೊಡಲ್ಲ ಕಣೋ ಹಿಂಗೆ ಹಿಂಗೆ ಅಂದಿದ್ದು, ಈಗ ನೀವೇ ತಕೊಳ್ರಿ ಅಂತೈತಿ. ಹ್ಞೂ, ಮಗ ಎಮ್ಮೆ ಮರೀರೆ ಅಲ್ಲ, ಸ್ವಾಸಿ ಒಂದು ದಿವ್ಸ ಮಜ್ಜಿಗೆ ಕುಡಿದ್ರೇನೆ ಸುಮ್ಮನೆ ಇರ್ತಿಲ್ದಾಳು, ನಮ್ಗೆ ಆಸ್ತಿ ಕೊಡ್ತಾಳೆ ದಡಮಯ್ಯ. ಏ ಹೋಗು.
ಮಜ್ಜಿಗೆ ಎಲ್ಲ ನಾವು ಹೋಗ್ಲಿ, ಇನ್ನ ನಾ ಜೊತ್ಕಿದ್ವಿ ಕಣಪ್ಪ. ಹಾಂ ಭಾಗ್ಯಮ್ಮ, ಇನ್ನ ಜೊತ್ಕಿದ್ವಿ ಕಣೆ ನಾವು ಇನ್ನಾನ. ಹಾಂ, ಜೊತ್ಕಿದ್ದಾಗ ನಮ್ಮ ಅಯ್ಯಪ್ಪ ಸತ್ತಾಗ ನೀನು ಬ್ಯಾರೆ ಹೋಗ್ಲಿಲ್ಲ ಅಂದರೆ ನಾನು ಇರಲ್ಲ ಅಂತ ಹೇಳಿ ಸುಮ್ಮನೆ ಸೀಮೆಣ್ಣೆ ತಂದು ಸೀಮೆಣ್ಣೆ ಒಯ್ಕೊಂಡು ಬೆಂಕಿ ಕೆಮ್ಮಕ್ ಹೋಗಿದ್ವು. ಹ್ಞೂ, ಅವೆಲ್ಲ ನಾ ಹೇಳಿರೆ ಎಲ್ಲೆಲ್ಗ ಹೋಗ್ತಾವೆ. ಊರಾಗೆಲ್ಲ ನಮ್ಮ ಅಕ್ಕ ಎತ್ಕೊಂಡು ಓಡಾಡಕ್ಕಾಗಲ್ಲ, ಏನು ಬಂಡವಾಳ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯ, ಅದನ್ನೆಲ್ಲ ಮರ್ತಾಳೆ ಅಂತ ತಿಳ್ಕೊಂಡಿದ್ದೀ. ಕೆಂಚಮ್ಮ ಯಾವತ್ತೂ ಮರಿಯಲ್ಲ. ಹ್ಞೂ, ಅಲ್ಲ ಗಂಡಿಲ್ದಾಳು ಒಂಬತ್ತೊಂದು ಈಟು ಇರಲಿಲ್ಲ. ಹ್ಞೂ, ಸೀಮೆಣ್ಣೆ ಒಯ್ಕೊಂಡು ಬೆಂಕಿ ಕೆಮ್ಮಕ್ ಹೋಗಿದ್ಲು. ಹ್ಞೂ, ಸೀಮೆಣ್ಣೆ ಒಯ್ಕೊಂಡು ಅದೆಲ್ಲ ಯಾರು ಕಂಡಾರಮ್ಮ, ನಾವೇನು ಅದನ್ನ ಕಂಡಾರಲ್ಲ ಉಂಡಾರಲ್ಲ. ಸುಮ್ಮನಿರು, ಅಷ್ಟೊಂದು ಅಯ್ಯ ಅನ್ಸಿರೋದು. ಹ್ಞೂ, ನಿಮ್ಮ ಅತ್ತೆನೋ ನಿಮ್ಮ ಮಾಮ ನಮ್ಮನ್ನೇನು ಸುಮಾರು ಕೈ ಅನ್ಸಿಲ್ಲ, ಹೋಗು. ಹ್ಞೂ, ನಾವು ನಮ್ಮ ಹುಡುಗ ಕೆನಕ್ಕಿಲ್ಲ ಅಂದ್ರೂ ಏಟು. ಹ್ಞೂ, ನಿಮ್ಮ ಮಾಮಂತೂ ನೋಡ್ಕೋಬೇಕು. ಆಸ್ಪತ್ರೆಗೆಲ್ಲಿ ಕರ್ಕೊಂಡು ಹೋಗ್ತಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿ, ಎಲ್ಲ ಐತೆ ದುಡ್ಡು. ನಮ್ಮ ಹುಡುಗ ದೇವ್ರ ಮಗ ಆಗಿರೋದಕ್ಕೆ ಇವತ್ತು ಏನೋ ಯಾತನ ಹಿಂಗೆ ನೆಗಡೆ ಪಗಡೆ ಆದರೆ ಯಾತನ ಬೆಳ್ಳುಳ್ಳಿ ಅದು ಇದು ಕೊಡ್ತಿದ್ದೆ ಕೊಳ್ಳಕ್ಕೆ. ಯಾತ ಒಂದಿಟ್ಟು ತುಳಸಿ ಸೊಪ್ಪು ಅರ್ಧಯ್ಯೋದು, ಕಸ್ತೂರ್ ಮಾತ್ರೆ ಅರ್ಧಯ್ಯೋದು, ಇಂಥದ್ದು ಮಾಡಿ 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 ನಮ್ಮ ಹುಡುಗನ ನಾನು ಸೆನಕ್ ಮಾಡ್ಕೊಂಡೆ. ಸೆನಕ್ಕಿಲ್ಲ ಅಂದ್ರೆ ಒಂದು ಆಸ್ಪತ್ರೆ ಕರ್ಕೊಂಡು ಹೋಗಿಲ್ಲ, ಏನಿಲ್ಲ. ನಿಮ್ಮ ಮಾಮನ ಕಾಲದಾಗ ಅಷ್ಟು ಅಯ್ಯನ್ಸಿರೋದು. ಅದೆಲ್ಲ ಗೊತ್ತಿಲ್ದಲೆ ನೀನು ಮಾತಾಡಬೇಡ. ಇವಾಗೆಲ್ಲ ಬತ್ತ ಬಾರೆ ಪದ್ಮ, ಈಗ ಎಲ್ಲಿಲ್ದವು ಎಲ್ಲ ಕಂಡಿಲ್ದವು ಎಲ್ಲ ಹೊರಗೆ ಬತ್ತಬ್ಬ. ಯಾವ್ದು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಾರಮ್ಮ ಬಾ. ಈಗೆಲ್ಲ ಹೊರಗೆ ಬತ್ತವೆ ಎಲ್ಲಿಲ್ದವನು. ಯಾಕಂದ್ರೆ ಈಗ ಒಂದಿಟ್ಟು ಸಾದ್ರ ಸಿಕ್ಕಿದೀವಲ್ಲ ನಾವು, ಈಗ ಎಲ್ಲಿಲ್ದವು ಬತ್ತಬ್ಬ. ಇವಾಗ ಏನು ಮಾತಾಡಿ ಏನಾಗಬೇಕಾಗೈತೆ? ಬಾರಮ್ಮ ಬಾರಮ್ಮ ಪದ್ಮ, ಯಾತು ಮಾತಾಡಬೇಡ ಬಾ. ನಮಗೆ ಗೊತ್ತೈತೆ ಹೇಳಿ ಬಿಡಿಸ್ಕೊಂಬರೋದು, ನಾವೆಲ್ಲ ಬಿಡಿಸ್ಕೊಂಬತ್ತೀವಿ. ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾರೆ ಅಂದರೆ ನಾವು ಪೊಲೀಸ್ನವ್ರನ್ನೆಲ್ಲ ನಾವು ಕಂಡಿದ್ದೀವಿ. ಹಾಂ, ಬಿಡಿಸ್ಕೊಬತ್ತೀವಿ, ಅದು ಎಟನ ಖರ್ಚಾಗಲಿ ಏನು. ಹ್ಞೂ, ಇವ್ರದ್ದು ಇವ್ರು ತಗೋಬೇಕಾಗಿತ್ತು. ತಕೊಂಬದಲ್ಲೇ ನಮ್ಮ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕ್ಸೇವ್ರಿ. ಓ, ಎಲ್ಲರಿಗೂ ಇವಾಗ ಹೊಲ್ ಬಂದವು ನಮ್ಮ ಮಾಮ್ಗೆ. ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಎಲ್ಲರೂ ಈಗ ನಮ್ಮ ಮಾಮನ ಮೇಲೆ ಇದು ಮಾಡ್ತಾರೆ. ಹ್ಞೂ, ಈಗ ಎಲ್ಲರಿಗೂ ಹೊಲ್ ಬಂದವೆ. ಇಷ್ಟು ದಿನ ಅಲ್ಲಿ ಇರಲಿಲ್ಲ, ಅಲ್ಲಿ ಕಿತ್ತಕೊಂಡಿದ್ರು, ಈಗ ಅಲ್ಲಿ ಬಂದವೆ. ಮಾತಾಡ್ಬೇಡ, ಸುಮ್ಮನೆ ಹೋಗೈ. ಓಹೋ, ನಿನ್ನ ಬಂಡವಾಳ ಎಲ್ಲ ನೀನು ಉಗಿ ಮುಳ್ಳು ಅಂತಾಳು. ಹಾಂ, ನಿಮ್ಮ ಅತ್ತೆ ನಿಮ್ಮ ಮಾಮ್ ಗೊಚ್ಚಿಕ್ತಿರೋದೇ ನೀನು ಅಂಬೋದೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ. ಒಳಗಳು ಮನೆಗೆ ಕೊಡ್ಬೇಡ್ಕಂಡು ಮಾಮ, ಹಂಗೆ ಹಿಂಗೆ ಅಂತ ಹೇಳಿರೋಳು ನೀನೇನಿ. ಓ, ಮಾತಾಡ್ತಾಳೆ ಮಾತಾ. ಏ ಬಿಡತ್ತ ಕೆಂಚಕಾಯಿ, ಸುಮ್ಕಿರ ಸುಮ್ಕಿರ್ ದೀಪಮ್ಮ, ಸುಮ್ಮನಿರಿ. ಯಾಕೆ ಗುದ್ದಾಡ್ತೀರ? ಈಗ ನೀವು ಏನೋ ಒಂದು ಅಂಗಡಿ ಪಂಗಡಿ ಮಾಡ್ಕೊಂತೀರ, ಅದು ಸೆನಕ್ಕೆ ವ್ಯಾಪಾರ ಆಗುತ್ತೆ. ಸುಮ್ಮನೆ ದುಡ್ಕೊಂಡು ಸುಮ್ಮನೆ ಇರೋದು ಕಲೀರಿ. ಇಂಥವ್ರು ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋಕೆ ನೋಡ್ತಿರ್ತಾರೆ. ಅಂಥದ್ದೆಲ್ಲ ಏನು ತಲೆ ಕೆಡಿಸ್ಕೊಂತೀರ? ಅಲ್ಲ, ನಾವೇನು ಅವ್ರದ್ದು ಆಸ್ತಿ ಕೇಳಕ್ಕೆ ಹೋಗಿದ್ವೇನೋ ಭಾಗ್ಯಕಯ್ಯ? ನಾವೇನು ಅವ್ರದ್ದು ಆಸ್ತಿ ಕೇಳಕ್ಕೆ ಹೋಗಿಲ್ಲ, ಏನಿಲ್ಲ. ನಾವಾಯ್ತು ನಮ್ಮ ಕೆಲಸ ಆಯ್ತು ಮಂಗೆ ಮಾಡ್ಕೊಂಡು ನಾವು ಒಯ್ದೀವಿ. ಹಾಂ, ಮತ್ತು ನೋಡು ಅವಳು ಬಂದು ಹೆಂಗೆ ಬಾಯ್ ಮಾಡ್ತಾಳೆ. ನಮ್ಮ ಅತ್ತೆನ ಬಿಡು ಗಂಡ್ಸತ್ತಾಳು ಅಂತೇಳಿ ಸುಮ್ಮನೆ ಇರ್ಬೇಕಾ? ಸೀಮಣೆ ಹಾಕ್ಕೊಂಡು ಬೆಂಕಿ ಇಕ್ಕೊಂಡು ನೀನು ಹೊರಕ್ಕೆ ಹೋಗು ಅಂತ ಕೂಕೊಂಡಿದ್ಲ ಅಂತ ಹೇಳು. ಹಾಂ, ಏ ನಾನೇ ದೊಡ್ಡದಮ್ಮಂಗೆ ಮಾತಾಡ್ತಾಳೆ. ನಮ್ಮ ಅತ್ತಿನ ಭಾಗಕ್ಕೆ ಹಾಕಿ ಕೊಟ್ಟಿದ್ರೆ ಯಾಕೆ ಆಗ್ತಿದ್? ನಮಗೆ ಮಾಡ್ತಿದ್ರೆ ನಾವು ಯಾಕೆ ಹಾಕ್ತಿದ್ವಿ ಹೇಳ ಬಗ್ಗೆ ಆಂಟಿ? ನಮಗೇನು ತಿಕ್ಲಿ, ನಮಗೇನು ಹುಚ್ಚಿ? ಹಾಂ, ನಾವೇನು ಸಂಭಾಗ ಆಗ್ಬೇಕಂತ ಕೇಳಿವಿ, ಆಗ್ದಿಲ್ಲದ. ಪೊಲೀಸ್ನವರು ಇವತ್ತು ಹೇಳ್ ಕಳಿಸ್ತಾರಂತೆ ಬರ್ರಿ ಅಂತ. ಹೋದಾಗ ಎಲ್ಲ ಏನೇನಾಗುತ್ತೆ ತೀರ್ಮಾನ ಆಗುತ್ತೆ. ನಾಳೆಕ ನಾಡ್ದ ತೀರ್ಮಾನ ಮಾಡ್ತಾರೆ. ಹ್ಞೂ, ನಾಳೆಗೆ ತೀರ್ಮಾನ ಮಾಡ್ತಾರೆ ಕಣಮ್ಮ, ನಾಳೆಗೆ ಹೋಗೋದು. ಇನ್ನೇನು ಇವತ್ತು ರಜಾ ಪಜಾ ಐತೇನ, ಅದಕ್ಕೆ ನಾಳೆಗೆ ಬರ್ರಿ ಅಂತ ಹೇಳ್ಯಾವ್ರಿ. ಹ್ಞೂ, ಲಕ್ಷ್ಮಣ ಅಜ್ಜಿನ ಹಂಗಂತೂ ಬರ್ರಿ ನಾಳೆಗೆ ಹೋಗೋಣ ಅಂತ. ಅದೆಲ್ಲ ಏನೋ ಸಂಭಾಗ ಎಲ್ಲ ಮಾಡಿಸ್ತಾರೆ. ಸಂಭಾಗನ ಅವ್ರಿಗೆ ಗೊತ್ತೈತೆ ಹೆಂಗೆ ಮಾಡಿಸ್ಬೇಕು ಏನೋ, ಯಾರಿಗೆ ಎಷ್ಟು ಬರಬೇಕು ಅಂತೇಳಿ. ಅಣ್ಣ ತಮ್ಮಳು ಭಾಗ ಅಂದಮೇಲೆ 10 ಎಕರೆ ಹೊಲ ಐತೆ ಅಂದ್ರೆ 5-5 ಎಕರೆ ಮಾಡಿಸ್ತಾರೆ. ಹ್ಞೂ, ಎಲ್ಲಾದ್ರಾಗ ತಾಟ 2 ಎಕರೆ ಐತೆ ಅಂದ್ರೆ ಅದನ್ನೊಂದೊಂದು ಎಕರೆ ಮಾಡಿಸ್ತಾರೆ. ಅವ್ರಿಗೆ ಸಂಭಾಗ ಮಾಡ್ಸೋದು ಗೊತ್ತೈತೆ ಪೊಲೀಸ್ನವ್ರಿಗೆ ಅವ್ರಿಗೆಲ್ಲ. ಹ್ಞೂ, ಸುಮ್ಕಿರಿ, ಇನ್ನೇನು ಮಾಡೋಕ್ಕಾಗುತ್ತೆ? ಸುಮ್ಮನಿರು, ಒಂದು 2 ದಿನ ಸುಧಾರಿಸ್ಕೊಂಡು ಹೋಗ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ? ಸುಮ್ಕಿರಪ್ಪ, ನೀನು ಮಾತಾಡಬೇಡ ಸುಮ್ಮನೆ. ಈಗ ನಿಮ್ಗೆ ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ. ಇಂಥವೆಲ್ಲನ ಕೇಳಿಸ್ಕೊಂಡಾಗ್ಲೇಳು ಸುಮ್ಮನೆ ಇರಬೇಕು, ನಮಗೆ ಒಳ್ಳೇದಾಗುತ್ತೆ ಒಂದಲ್ಲ ಒಂದಿನ. ನನಗೆ ಅಷ್ಟಿಷ್ಟು ಅನ್ಸಿಲ್ಲ ಭಾಗ್ಯಮ್ಮ ಹೇಳು. ಅವಾಗ ನಮ್ಮ ಹುಡುಗರಿನ್ನ ಸಣ್ಣವು. ಏ ನೀನು ಬ್ಯಾರೆ ಹೋಗ್ಲಿಲ್ಲ ಅಂದರೆ, ನೀನು ಬ್ಯಾರೆ ಮನೆ ಮಾಡ್ಕೊಂಡು ಇರಲಿಲ್ಲ ಅಂದರೆ ಅಂತ ಸೀಮೆಣ್ಣೆ ಒಯ್ಕೆ ಬಿಟ್ಟವಳೆ. ಹ್ಞೂ, ಸೀಮೆಣ್ಣೆ ಒಯ್ಕೊಂಡು ಬೆಂಕಿ ಕೆಂಪು ನಿಮ್ತಾಳೆ. ಹ್ಞೂ, ಅಂಥದ್ದು ಮಾಡ್ತಾಳೆ. ಅಂಥದ್ದೆಲ್ಲ ಮಾಡೋ ಅನ್ಸಿದ್ರು ಮನ್ಯಾಳ್ರು ಇವ್ರು ಒಳ್ಳೆಯರಲ್ಲ ಇವರು. ಹ್ಞೂ, ನನ್ನ ಯಾವಟ ಅನ್ಸ್ಯಾರೆ ಮನ್ಯಾಳ್ ನನ್ನ ಮಕ್ಕಳು ಮನ್ಯಾಳ್ರು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಅವಳು ಪದ್ಮ ನೀನು ಹೇಳ್ಬೇಕಾಗಿತ್ತು ಕೇಳ್ಬೇಕಾಗಿತ್ತು ಅಂತ ಈಗ ಮಾತಾಡ್ತಾಳೆ. ಈಗ ನೀ ಹಂಗೆ ಹಿಂಗೆ ಅಂತ ಏನು ದೊಡ್ಡದಾಗಿ ಈಗ ಮಾತಾಡ್ತಾಳಲ್ಲ ನೋಡಿ, ಎಷ್ಟು ಮಟ್ಟಿಗೆ ಇರಬೇಡ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.